Hi my beautiful viewers, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಲ್ವಾ? Welcome back to my YouTube channel. ತುಂಬ ಒಳ್ಳೆ ರುಚಿಯಾಗಿರುವಂಥ ಸಾಂಪ್ರದಾಯಿಕವಾಗಿ ಮಾಡೋ ಅಂಥ ರೆಸಿಪಿ ರೀ ಇದು. ಹೊಸ್ದಾಗಿ ಮಾಡೋದಲ್ಲ, ನಮ್ಮ ಅಜ್ಜಿ ಆಗ್ಬೋದು, ಅಮ್ಮ ಆಗ್ಬೋದು ಮಾಡ್ತಿದ್ದಂಥ ರೆಸಿಪಿ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಅದೇ ರೀತಿಯಾಗಿ ಇಂಗ್ರೀಡಿಯೆಂಟ್ಸು ಕೂಡ ಅಷ್ಟೇ, ಮನೇಲಿ ಇರುವಂಥ ಇಂಗ್ರೀಡಿಯೆಂಟ್ಸ್ನಲ್ಲೇ ಉಪಯೋಗಿಸ್ಕೊಂಡು ಮಾಡೋ ಅಂಥ ರೆಸಿಪಿ ಎಷ್ಟು ರುಚಿ ಅಂತ ಹೇಳಿದ್ರೆ ತಿಂತಾ ಇದ್ದರೆ ಇನ್ನೂ ಬೇಕು ಬೇಕು ಅಂತ ಅನ್ನಿಸ್ತಾ ಇರುತ್ತೆ. ಅಷ್ಟು ರುಚಿಯಾಗಿರೋ ಅಂಥ ರೆಸಿಪಿ. ಇದ್ರ ಹೆಸರು ಕೇಳ್ಬೋದು ನೀವೇನು ಅಂತ. ಈ ಸ್ವೀಟ್ ಯಾರಿಗೆಲ್ಲ ಗೊತ್ತು ಅನ್ನೋರು ನನಗೆ ಕಮೆಂಟ್ ಮಾಡಿ. ನಿಮ್ಮ ಕಮೆಂಟಲ್ಲಿ ನಾನು ಉತ್ತರನ ಹೇಳ್ತೀನಿ, ಮತ್ತು ಸ್ವೀಟ್ ಹೆಸರನ್ನು ಕೂಡ ಹೇಳ್ತೀನಿ. ಬನ್ನಿ ಹೇಗೆ ಮಾಡೋದು ನೋಡೋಣ. ಇಲ್ಲಿ ಮೆಷರ್ಮೆಂಟ್ಗೆ ಅಂತ ಒಂದು ಬೌಲ್ ಆಗಲಿ ಕಪ್ಪಾಗಲಿ ತೊಗೊಳ್ಳಿ. ನಾನಿಲ್ಲಿ ಅರ್ಧ ಕಪ್ಪಷ್ಟು ತುಪ್ಪ ಹಾಕೋತಾ ಇದ್ದೀನಿ. ಅದೇ ಕಪ್ಪು ಮೆಷರ್ಮೆಂಟಲ್ಲಿ ಅರ್ಧ ಕಪ್ಪಷ್ಟು ಅಡುಗೆ ಎಣ್ಣೆ ಹಾಕೋತಾ ಇದ್ದೀನಿ. ನೀವಿಲ್ಲಿ ಅಡುಗೆ ಎಣ್ಣೆ ಬದಲಾಗಿ ತುಪ್ಪನೇ ಹಾಕ್ಕೊಳ್ಬೋದು ಸ್ನೇಹಿತರೆ. ನಾನಿಲ್ಲಿ ಎರಡನ್ನೂ ಕೂಡ ಈಕ್ವಲ್ ಆಗಿ ಹಾಕ್ಕೊಂಡಿದ್ದೀನಿ, ಅರ್ಧ ಅರ್ಧ ಹಾಕ್ಕೊಂಡಿದ್ದೀನಿ. ಸೊ ಇಲ್ಲಿ ಎಣ್ಣೆ ಮತ್ತು ತುಪ್ಪಗೆ ಅದೇ ಕಪ್ಪು ಮೆಷರ್ಮೆಂಟಲ್ಲಿ ಬರೀ ಅರ್ಧ ಕಪ್ಪಷ್ಟು ಕಡಲೆ ಹಿಟ್ಟು ಅದನ್ನು ಹಾಕ್ಕೊಂಡು ಸ್ವಲ್ಪ ಅದು ಹಸಿ ಸ್ಮೆಲ್ ಹೋಗೋ ತನಕ ಅದರಲ್ಲಿ ಫ್ರೈ ಮಾಡ್ಕೊಳ್ಳೋಣ. ಅದು ಬಬ್ಬಲ್ಸ್ ಆಗ್ತಿದೆ ಅಂತ ಏನು ಅಂದ್ಕೊಳ್ಬೇಡಿ, ಅದೆಲ್ಲ ನೀಟಾಗಿ ಅದೆಲ್ಲ ಕರಗ್ಬಿಡುತ್ತೆ, ತುಪ್ಪ ಜೊತೆ ಎಲ್ಲ ಹೊಂದ್ಕೊಂಡ್ಬಿಡುತ್ತೆ ಕಡಲೆ ಹಿಟ್ಟೆಲ್ಲ. ಸುಮಾರು ಒಂದು 2ರಿಂದ 3 ನಿಮಿಷ ಈ ಥರ ಮೀಡಿಯಮ್ ಫ್ಲೇಮ್ಗಿಂತ ಕಡಿಮೆ ಇದೆ ಸ್ನೇಹಿತರೆ, ಅದರಲ್ಲಿ ನೀಟಾಗಿ ಈ ಥರ ಹಿಂಗೆ ಫ್ರೈ ಮಾಡ್ಕೊಂಬಿಡಿ. ತುಂಬ ಚೆನ್ನಾಗಿರುತ್ತೆ. ತುಪ್ಪದಲ್ಲಿ ಫ್ರೈ ಮಾಡ್ಕೋತೀವಿ ಅಲ್ವಾ, ಬರೀ ಅರ್ಧ ಕಪ್ಪು ಕಡಲೆ ಹಿಟ್ಟಿದ್ರೆ ಸಾಕು, ತುಂಬ ರುಚಿಯಾಗಿರುವಂಥ ಸ್ವೀಟನ್ನು ರೆಡಿ ಮಾಡಿಬಿಡ್ಬೋದು. ಜಸ್ಟ್ ಅದೆಲ್ಲ ನೀಟಾಗಿ ಹೊಂದ್ಕೊಬೇಕು ಅಷ್ಟೇ. ಕಡಲೆ ಹಿಟ್ಟು ಮತ್ತು ನಾವೇನು ತೊಗೊಂಡಿದ್ದೀವಿ ಅಲ್ವಾ, ತುಪ್ಪ ಎಣ್ಣೆ ಅವೆರಡು ಹೊಂದ್ಕೊಂಡು ಈ ಥರ ಹಿಂಗೆ ಬರೋದಕ್ಕೆ ಶುರುವಾಗುತ್ತಲ್ಲ, ಈ ಟೈಮ್ನಲ್ಲಿ ನಾನು ಇದಕ್ಕೆ ನೋಡಿ ತುಂಬ ಚೆನ್ನಾಗಿ ಈ ಥರ ಹಿಂಗೆ ನೊರೆ ಬರ್ತಾ ಹೋಗುತ್ತೆ. ಈ ಟೈಮ್ನಲ್ಲಿ ನಾನು ಇದಕ್ಕೆ ಸಕ್ಕರೆಯನ್ನು ಆ್ಯಡ್ ಮಾಡ್ತಾ ಇದ್ದೀನಿ. ಸಕ್ಕರೆ ನಾನಿಲ್ಲಿ 2 ಕಪ್ಪಷ್ಟು ತೊಗೊಂಡಿದ್ದೀನಿ. ಸೇಮ್ ಒಂದೇ ಕಪ್ಪನ್ನೇ ನಾನು ಮೆಷರ್ಮೆಂಟಲ್ಲಿ ಇಟ್ಕೊಂಡಿರೋದು. ಸೊ ಅದೇ ಕಪ್ ಅಳತೆನಲ್ಲಿನೇ ನಾನಿಲ್ಲಿ 2 ಕಪ್ಪಷ್ಟು ಸಕ್ಕರೆ ಹಾಕ್ತಾ ಇದ್ದೀನಿ. ಜಸ್ಟ್ ಸಕ್ಕರೆ ಅದಕ್ಕೆ ಹೊಂದ್ಕೊಂಡ್ರೆ ಸಾಕು. ಇವಾಗ ತುಂಬ ಟೈಮ್ ಏನು ತೊಗೊಳ್ಳೋದಿಲ್ಲ ನೋಡಿ, ಈ ಥರ ಹಿಂಗೆ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ. ನೀವು ಅಂದ್ಕೊಳ್ಬೋದು ಅರ್ಧ ಕಪ್ಪು ಸಕ್ಕರೆ, ಸಾರಿ ಅರ್ಧ ಕಪ್ಪು ಕಡಲೆ ಹಿಟ್ಟಿಗೆ 2 ಕಪ್ಪಷ್ಟು ಸಕ್ಕರೆ ತುಂಬಾ ಜಾಸ್ತಿ ಆಯಿತು ಅಂತ. ಇಲ್ಲ ಸ್ನೇಹಿತರೆ, ಕರೆಕ್ಟಾಗಿ ಬರುತ್ತೆ. ಮೆಷರ್ಮೆಂಟನ್ನು ಒಂದು ಕರೆಕ್ಟಾಗಿ ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ. ಸೊ ನಾನು ಇದೇ ಕಪ್ಪು ಮೆಷರ್ಮೆಂಟಲ್ಲಿ ನಾನು ಹಾಲನ್ನು ತೊಗೊಂಡಿದ್ದೀನಿ. ಹಾಲು ಬಂದು ನಾನಿಲ್ಲಿ 1.5 ಕಪ್ಪಷ್ಟು ಹಾಲು ಹಾಕಿದ್ದೀನಿ. ನಿಮಗೆ ಮೆಷರ್ಮೆಂಟ್ ಕರೆಕ್ಟಾಗಿ ನೋಡ್ಕೊಳ್ಳಿ, ಇಲ್ಲ ಬರ್ಕೊಳ್ಳಿ. ಸೇಮ್ ಮೆಷರ್ಮೆಂಟಲ್ಲಿ ಮಾಡಿದ್ರಿ ಅಂತ ಹೇಳಿದ್ರೆ ಸ್ವೀಟ್ ಅಂತೂ ತುಂಬ ರುಚಿಯಾಗಿ ಬರುತ್ತೆ ಸ್ನೇಹಿತರೆ.
ನಾನು ಹೇಳ್ದಾಗೆ ಅರ್ಧ ಕಪ್ಪು ತುಪ್ಪ, ಅರ್ಧ ಕಪ್ಪು ಎಣ್ಣೆ, ಅರ್ಧ ಕಪ್ಪಷ್ಟು ಕಡಲೆ ಹಿಟ್ಟು, ಸಕ್ಕರೆ 2 ಕಪ್ಪಷ್ಟು, ಹಾಲು 1.5 ಕಪ್ಪಷ್ಟು. ಇಷ್ಟನ್ನು ಹಾಕ್ಕೊಂಡು ಕೈ ಬಿಡ್ದಲೇ ಇರೋ ರೀತಿಯಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ತಾನೇ ಇರಬೇಕು ಸ್ನೇಹಿತರೆ. ನಿಮಗೆ ಗೊತ್ತಿರೋ ಹಾಗೆ ಕಡಲೆ ಹಿಟ್ಟು ತಳ ಹಿಡಿದು ಬಿಡುತ್ತೆ. ಸೊ ಸ್ವೀಟ್ ಅಂದಮೇಲೆ ತಳ ಹಿಡಿದ್ರೆ ಚೆನ್ನಾಗಿರೋದಿಲ್ಲ. ಸೊ ಕಂಟಿನ್ಯೂಯಸ್ ಆಗಿ ಈ ಥರ ಹಿಂಗೆ ಮಾಡ್ತಾ ಇರ್ಬೋದು. ನನಗಿದನ್ನು ಮಾಡೋದಕ್ಕೆ ತೊಗೊಂಡಿದ್ದಂಥ ಟೈಮು ಸುಮಾರು ಒಂದು ಅರ್ಧ ಗಂಟೆ ಆಯಿತು ಸ್ನೇಹಿತರೆ. ತಾಳಿದವನು ಬಾಳಿಯಾನು ಅಂತ ಹೇಳ್ತಾರಲ್ವ, ಸೊ ಅದೇ ರೀತಿಯಾಗಿ ಪೇಷನ್ಸ್ ಅಂತೂ ತುಂಬ ಮುಖ್ಯ. ಎಕ್ಸ್ಪೆಷಲಿ ಹೇಳ್ಬೇಕು ಅಂತ ಹೇಳಿದ್ರೆ ಸ್ವೀಟ್ ಮಾಡಬೇಕಾದ್ರೆ ಬೇಗ ಆಗಿಬಿಡ್ಲಿ ಅಂತ ಹೈ ಫ್ಲೇಮ್ ಏನಾದರೂ ಇಟ್ಬಿಟ್ರಿ ಅಂತ ಹೇಳಿದ್ರೆ ಅದು ತಳ ಹಿಡಿಯೋ ಚಾನ್ಸಸ್ ತುಂಬ ಇರುತ್ತೆ. ಸೊ ಆದಷ್ಟು ಮೀಡಿಯಮ್ಗಿಂತ ಸ್ವಲ್ಪ ಕಡಿಮೆನೇ ಇಟ್ಕೊಂಡು ಟೈಮ್ ಜಾಸ್ತಿ ತೊಗೊಂಡ್ರೂ ಪರವಾಗಿಲ್ಲ, ರುಚಿ ಮಾತ್ರ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಸ್ವಲ್ಪ ಸ್ವಲ್ಪನೇ ಗಟ್ಟಿ ಆಗ್ತಾ ಬರ್ತಾ ಇದೆ, ನೋಡ್ತಾ ಇರ್ಬೋದು. ಈಗ ಇನ್ನು ಸ್ವಲ್ಪ ಗಟ್ಟಿಯಾಗಿದೆ. ನಾನು ಅಲ್ಲಲ್ಲೇ ಪಾಸ್ ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ. ಅರ್ಧ ಗಂಟೆ ವಿಡಿಯೋ ಅಪ್ಲೋಡ್ ಮಾಡೋದಕ್ಕಾಗೋದಿಲ್ಲ. ಸೊ ನೋಡಿ, ಈ ರೀತಿಯಾಗಿ ಕೈ ಬಿಡ್ದೇ ತಿರುಗಿಸ್ತಾ ಇರಬೇಕು ಸ್ನೇಹಿತರೆ. ಬಾಯಲ್ಲಿಟ್ಟರೆ ಕರ್ಗೇ ಹೋಗುತ್ತೆ ಈ ಸ್ವೀಟು. ಮಿಸ್ ಮಾಡದೆ ನನಗೆ ಕಮೆಂಟ್ ಮಾಡಿ ಈ ಸ್ವೀಟ್ ಹೆಸರನ್ನು. ನಾನು ನಿಮಗೆ ಸ್ವೀಟ್ ಹೆಸರೇನು ಅಂತ ಅಂದ್ಬಿಟ್ಟು ಆನ್ಸರ್ ಮಾಡ್ತೀನಿ. ನೋಡಿ, ಈ ರೀತಿಯಾಗಿ ಹಿಂಗೆ ಸೈಡಲ್ಲಿ ನೋಡಿ ಈ ಥರ ಹಿಂಗೆ ಪ್ಯಾನ್ ಬಿಡ್ತಾ ಬರುತ್ತೆ. ನೋಡಿ, ಈ ಥರ ಹಿಂಗೆ ತಳ ಬಿಡೋದು ಅಂತೀವಲ್ವ, ಆ ರೀತಿ ಬಿಡ್ತಾ ಬರುತ್ತೆ. ಆದಷ್ಟು ಈ ರೀತಿ ನೋಡಿ ಈ ರೀತಿಯಾಗಿ ಬರಬೇಕು. ನಾವು ಅದನ್ನು ತಿರುಗಿಸೋದು ಬಿಟ್ಟರೆ ಅದು ಅಗರ ಆಗಬೇಕು, ಅಂದರೆ ಉಬ್ದಂಗೆ ಬರಬೇಕು ಸ್ನೇಹಿತರೆ. ಆವಾಗ ನೋಡಿ ಈ ರೀತಿಯಾಗಿ ನೋಡಿ ಎಷ್ಟು ಚೆನ್ನಾಗಿ ಉಬ್ತಾ ಇದೆ ಅಂತ ಹೇಳ್ಬಿಟ್ಟು ಈ ರೀತಿಯಾಗಿ ಬಂದರೆ ಅಲ್ಲಿಗೆ ಸ್ವೀಟು ರೆಡಿ ಆಗಿದೆ ಅಂತ. ಬನ್ನಿ, ಇದನ್ನು ಮೌಲ್ಡಿದ್ರೆ ಮೌಲ್ಡಿಗೆ ಹಾಕ್ಕೊಳ್ಬೋದು, ಇಲ್ಲ ಒಂದು ತಟ್ಟೆ ಇತ್ತು ಅಂತ ಹೇಳಿದ್ರೆ ತಟ್ಟೆಗೆ ಬೇಕಾದರೂ ಹಾಕ್ಕೊಳ್ಬೋದು. ನಾನಿಲ್ಲಿ ನಿಮಗೆ ಫಸ್ಟು ಟೈಮು ನೀವು ಮಾಡ್ತಾ ಇದ್ದೀರಾ ಅಂತ ಹೇಳಿದ್ರೆ ಆದಷ್ಟು ಕಡಿಮೆ ಕ್ವಾಂಟಿಟಿನಲ್ಲಿನೇ ಮಾಡಿ. ಬಟ್ ಇದು ಹಾಳಾಗೋ ಚಾನ್ಸಸ್ಸು 1% ಕೂಡ ಇರೋದಿಲ್ಲ. ನೀವು ಬಿಗಿನರ್ಸ್ ಆದರೂ ಕೂಡ ತುಂಬ ಚೆನ್ನಾಗಿ ಬರುತ್ತೆ ಈ ಸ್ವೀಟು. ನೋಡಿ, ಈ ರೀತಿಯಾಗಿ ಆ ತಳ ಬಿಡೋ ತನಕ ನೀವು ಅದು ಜಸ್ಟ್ ಅದು ಮಿಕ್ಸ್ ಮಾಡ್ತಾನೇ ಇರಬೇಕು. ಇಲ್ಲಿ ಟ್ರಿಕ್ ಇರೋದೇ ಅಲ್ಲಿ ಸ್ನೇಹಿತರೆ. ನೀವು ಸ್ವಲ್ಪ ಬೇಗ ತೆಗೆದ್ರೂ ಕೂಡ ನಮಗಿಲ್ಲಿ ಬರ್ಫಿ ಥರ ಬರೋದಿಲ್ಲ. ನೋಡಿ, ಈ ರೀತಿಯಾಗಿ ಎಲ್ಲ ನೀಟಾಗಿ ಅದೇ ಸಮಕ್ಕೆ ಬಂದ್ಬಿಡುತ್ತೆ ಸ್ನೇಹಿತರೆ. ಅದೆಲ್ಲ ಸ್ಪ್ರೆಡ್ ಮಾಡೋದಕ್ಕೆಲ್ಲ ಹೋಗೋದೇ ಬೇಡ, ಅದಾಗ ಅದೇನೇ ಚೆನ್ನಾಗಿ ಸ್ಪ್ರೆಡ್ ಆಗಿಬಿಡುತ್ತೆ. ನೋಡಿ, ತುಂಬ ಚೆನ್ನಾಗಿ ಸ್ಪ್ರೆಡ್ ಆಗಿದೆ. ನಾನು ಇದನ್ನು ಜಸ್ಟ್ ಅದು ಪೂರ್ತಿಯಾಗಿ ತಣ್ಣಗಾಗಬೇಕು ಸ್ನೇಹಿತರೆ. ತಣ್ಣಗಾದ್ಮೇಲೆ ಕಟ್ ಮಾಡೋಣ. ಇದರಲ್ಲಿ ನಮಗೆ ಏನು ಹೇಳ್ತಾರೆ, ಕಟ್ ಮಾಡೋದಕ್ಕೆ ಬರುತ್ತೋ ಹೇಗೋ ಗೊತ್ತಿಲ್ಲ, ಆ ಥರ ಏನೂ ಅಂದ್ಕೊಬೇಡಿ ಸ್ನೇಹಿತರೆ. ತುಂಬ ಚೆನ್ನಾಗಿ ಬರ್ಫಿಗಳು ಬರುತ್ತೆ. ನೋಡಿ, ಈಗ ಒಂದು ಅರ್ಧ ಗಂಟೆ ಆದಮೇಲೆ ಪೂರ್ತಿಯಾಗಿ ತಣ್ಣಗಾಗಿದೆ ಮತ್ತು ಕೈಗೇನು ಕಚ್ತಾ ಇಲ್ಲ. ನೀವು ಎಣ್ಣೆ ಅಥವಾ ತುಪ್ಪನ ಆ ಪ್ಲೇಟಿಗೆ ಸ್ಪ್ರೆಡ್ ಮಾಡಿ ಕೂಡ ನೀವು ಹಾಕ್ಕೊಳ್ಬೋದು. ಇವಾಗ ನಿಮಗೆ ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲಿ ಕಟ್ ಮಾಡ್ಕೊಳ್ಬೋದು.
ನಾನಿಲ್ಲಿ ಆದಷ್ಟು ಸ್ಕ್ವೇರ್ ಶೇಪ್ನಲ್ಲಿನೇ ಕಟ್ ಮಾಡ್ತಾ ಇದ್ದೀನಿ ನೋಡಿ. ಆದಷ್ಟು ಎಡ್ಜನ್ನು ಬಿಡಿಸ್ಕೊಂಬಿಡಿ. ಬಿಡಿಸ್ಕೊಂಡು ಈ ರೀತಿಯಾಗಿ ತಕ್ಕೊಂಬಿಡೋಣ. ನೋಡ್ತಾ ಇರ್ಬೋದು, ಬಾಯಲ್ಲಿಟ್ಟರೆ ಕರ್ಗೋಗುತ್ತೆ ಸ್ನೇಹಿತರೆ. ಈ ರುಚಿ ನಮಗೆ ಯಾವ ಬೇಕ್ರಿನಲ್ಲೂ ಕೂಡ ಸಿಗೋದಿಲ್ಲ. ಈ ಸ್ವೀಟು ಅಷ್ಟೇ, ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಮಿಸ್ ಮಾಡದೆ ನೀವು ಈ ಒಂದು ರೆಸಿಪಿಯನ್ನು ಟ್ರೈ ಮಾಡಿ. ಟ್ರೈ ಮಾಡಿದ ಮೇಲೆ ನನಗೆ ಕಮೆಂಟ್ ಮಾಡಿ. ಅದಕ್ಕೂ ಮುಂಚೆ ಈ ಸ್ವೀಟಿನ ಹೆಸರೇನಾದರೂ ನಿಮಗೆ ಗೊತ್ತಾಯಿತು ಅಂದರೆ ನನಗೆ ಕಮೆಂಟ್ ಮಾಡಿ ಸ್ನೇಹಿತರೆ. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಬಾಯಲ್ಲಿಟ್ಟರೆ ಕರ್ಗೋಗ್ತಾ ಇತ್ತು. ಯಾರಿಗಾದರೂ ಕೊಟ್ಟರೆ ಒಂದೊಂದು ತಿಂದು ಸುಮ್ಮನೆ ಆಗೋದಿಲ್ಲ, ಇನ್ನೂ ಬೇಕು ಅಂತ ಅನ್ನಿಸ್ತಾ ಇರತ್ತೆ, ಅಷ್ಟು ರುಚಿಯಾಗಿರುತ್ತೆ. ಸೊ ವಿಡಿಯೋನ ಪೂರ್ತಿಯಾಗಿ ನೋಡಿದ್ದಕ್ಕೆ ನನ್ನ ಕಡೆಯಿಂದ ತುಂಬ thank you so much. ಅದೇ ರೀತಿಯಾಗಿ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗಾಗ್ಬೋದು ಅಥವಾ ಫ್ರೆಂಡ್ ಸರ್ಕಲಿಗಾಗ್ಬೋದು ವಿಡಿಯೋನ ಶೇರ್ ಮಾಡೋದನ್ನು ಮಾತ್ರ ಮರಿಬೇಡಿ ಸ್ನೇಹಿತರೆ. ನಿಮ್ಮ ಸಪೋರ್ಟ್ ನನ್ನ ಚಾನಲ್ಗೆ ತುಂಬ ಅಂದರೆ ತುಂಬ ಮುಖ್ಯ. ಅದೇ ರೀತಿಯಾಗಿ ಒಂದು ಸ್ವೀಟ್ ನ್ಯೂಸ್ ಏನು ಅಂತ ಹೇಳಿದ್ರೆ, ಜಾನ್ವರಿ 22ಗೆ ನನ್ನ ಯೂಟ್ಯೂಬ್ ಜರ್ನಿ ಸ್ಟಾರ್ಟ್ ಆಗಿ 2 ಇಯರ್ಸ್ ಕಂಪ್ಲೀಟ್ ಆಯಿತು. ಸೊ ಸೆಕೆಂಡ್ ಆ್ಯನಿವರ್ಸರಿ ಅಂತ ಹೇಳಿದ್ರು ಕೂಡ ತಪ್ಪಾಗೋದಿಲ್ಲ. ಸೊ ಅದ್ರ ಅಂತ ಒಂದು ಖುಷಿ ವಿಷಯನ ಸ್ವೀಟೊಂದಿಗೆ ಶೇರ್ ಮಾಡ್ತಾ ಇದ್ದೀನಿ. ಹೋಗಿ ಬರಲಾ? ಬಾಯ್ ಸ್ನೇಹಿತರೆ, ನಮಸ್ತೆ.